ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ವಿವಿಧ ಅವತಾರಗಳ ಕುರಿತಾಗಿ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಇವತ್ತು ಶಿವನ ಬ್ರಹ್ಮಚಾರಿ ಅವತಾರದ ಕುರಿತಾಗಿ ಹಾಗೂ ಇತರ ಅವತಾರಗಳ ಕುರಿತಾಗಿ ನಾವು ತಿಳಿಯೋಣ. ನಂದೀಶ್ವರನು ಸನತ್ಕುಮಾರರನ್ನು ಕುರಿತಾಗಿ ಶಿವನ ಬ್ರಹ್ಮಚಾರಿ ಅವತಾರದ ಕುರಿತು ಈ ರೀತಿಯಾಗಿ ಕಥೆಯನ್ನು ಹೇಳುತ್ತಾನೆ. ಶಿವಪತ್ನಿ ದಾಕ್ಷಾಯಣಿಯು ಪುನರ್ಜನ್ಮದಿಂದ ಹಿಮಾಚಲನ ಪುತ್ರಿ ಪಾರ್ವತಿಯಾಗಿ ಉತ್ಪನ್ನಳಾದಳು. ಶಂಕರನೇ ತನ್ನ ಪತಿಯಾಗಬೇಕು ಎಂಬ ಹೆಬ್ಬಯಕೆಯಿಂದ ಅವಳು ತಪಸ್ಸನ್ನು ಆರಂಭಿಸಿದಳು. ಶಿವನು ಆಕೆಯ ಆಂತರ್ಯ ಪರೀಕ್ಷಿಸುವುದಕ್ಕಾಗಿ ಕಪಟ ವಟುವೇಷದಿಂದ ಆಕೆಯ ತಪೋವನಕ್ಕೆ ಹೋದನು. ಅದಕ್ಕೂ ಮೊದಲು ಅವನು ಸಪ್ತರ್ಷಿಗಳನ್ನು ಆಕೆ ಇದ್ದಲ್ಲಿಗೆ ಕಳುಹಿಸಿದ್ದನು. ಅವರಿಗೆ ಪಾರ್ವತಿಯ ಹೃದಯದ ನಿಜತ್ವವು ಗೊತ್ತಾಗಿರಲಿಲ್ಲ. ಆದ್ದರಿಂದ ತಾನೇ ಆಕೆಯ ಭಾವ ಪರೀಕ್ಷೆಗೆ ಶಿವನು ಬಂದನು. ಬ್ರಹ್ಮಚಾರಿಗೆ ತಕ್ಕ ವೇಷ ಧರಿಸಿದನು. ಅವನು ತಪೋವನಕ್ಕೆ ಹೋದ ಕೂಡಲೇ ಪಾರ್ವತಿಯು ಆ ವಟುವನ್ನು ಚೆನ್ನಾಗಿ ಪೂಜಿಸಿದಳು. ಆ ಬ್ರಹ್ಮಚಾರಿಯ ಪರಿಚಯ ಕೇಳಿದಳು. ಆಗ ಅವನು ಆಕೆಯೊಡನೆ ಮಾತನಾಡುತ್ತಾ, ಬಾಲಕ ಬ್ರಹ್ಮಚಾರಿಯ ವೇಷತ್ಯಾಗ ಮಾಡಿ ವಿದ್ಯಮಾನ ಸ್ವರೂಪದಿಂದ ಅವಳ ಬದಿಗೆ ಹೋಗಿ ಕುಳಿತನು. ಆಕೆಯ ತಪಸ್ಸಿನ ಹಂಬಲ ಬಿಟ್ಟುಕೊಡಲು ಬೋಧಿಸ ಹತ್ತಿದನು. ಅದಕ್ಕೆ ಪಾರ್ವತಿಯು ಅವನಿಗೆ ತನ್ನ ಪೂರ್ವಜನ್ಮದ ವೃತ್ತಾಂತವನ್ನು ಹೇಳಿ, ನಾನು ಶಿವನನ್ನೇ ವಿವಾಹ ಮಾಡಿಕೊಳ್ಳುವೆನೆಂದು ತನ್ನ ನಿರ್ಧಾರವನ್ನು ಹೇಳಿದಳು. ಅದನ್ನು ಕೇಳಿ ಬ್ರಹ್ಮಚಾರಿಯು ಅವಳಿಗೆ ಶಿವನ ರುದ್ರಸ್ವರೂಪ ಇತ್ಯಾದಿ ವಸ್ತುಸ್ಥಿತಿಯನ್ನು ವಿವರಿಸಿ ಹೇಳಿದನು. ಪಾರ್ವತಿಯು ಅವನ ಹೇಳಿಕೆಗೆ ಶಿವನ ಮಹತ್ವವನ್ನು ಹೇಳಿ ತನ್ನ ತಪಸ್ಸನ್ನು ತ್ಯಾಗ ಮಾಡಲಾರೆನೆಂದು ಸ್ಪಷ್ಟ ಹೇಳಿದಳು. ಕಡೆಗೆ ಅವನು ಶಿವನನ್ನು ಅನಂತ ಪ್ರಕಾರದಿಂದ ನಿಂದಿಸ ಹತ್ತಿದನು. ಅವನ ಎಲ್ಲ ಮಾತುಗಳು ಪಾರ್ವತಿಗೆ ಕರ್ಣ ಕಠೋರ ಹಾಗೂ ಹೃದಯ ಶೂಲೆಯಂತಾಗಿ ಪರಿಣಮಿಸಿದವು. ಕೂಡಲೇ ಅವಳು ತನ್ನ ಸಖಿಯರಿಗೆ ಈ ವಟುವನ್ನು ನೀವು ಎಲ್ಲ ಬಗೆಯಿಂದ ನಿಯಂತ್ರಿಸಿರಿ ಎಂದು ಸೂಚಿಸಿದಳು. ಅವರೆಷ್ಟು ಪ್ರಯತ್ನಿಸಿದರೂ ಬ್ರಹ್ಮಚಾರಿಯು ತನ್ನ ವೃತ್ತಿಯಿಂದ ತಿರುಗಲೊಲ್ಲನು. ಕಡೆಗೆ ಪಾರ್ವತಿಯು ಈ ಮೂರ್ಖ ಬ್ರಹ್ಮಚಾರಿಯಿಂದ ತಾನೇ ದೂರವಾಗುವುದು ಒಳಿತು ಎಂದು ವಿಚಾರಿಸಿ ತನ್ನ ಸಖಿಯರೊಂದಿಗೆ ಬೇರೆ ಕಡೆಗೆ ಎದ್ದು ನಿಂತಳು. ಕೂಡಲೇ ಸಾಕ್ಷಾತ್ ಶಿವನು ಆಕೆ ತನ್ನ ಧ್ಯಾನದಲ್ಲಿ ತಂದುಕೊಂಡ ಮೂರ್ತಿಯಂತೆಯೇ ಸ್ವರೂಪ ಧರಿಸಿ ಆಕೆಯ ಎದುರಿಗೆ ಹೋಗಿ ಆ ಪಾರ್ವತಿಯ ಕೈ ಬಿಗಿಯಾಗಿ ಹಿಡಿದುಕೊಂಡು ನಿಂತನು.
ಪಾರ್ವತಿಯು ಒಮ್ಮೆಲೆ ಕ್ಷುಬ್ಧಳಾಗಿ ತನ್ನ ಮೋರೆಯನ್ನೆತ್ತಿ ನೋಡು ನೋಡುತ್ತಾಳೆ. ತಾನು ಧ್ಯಾನಸ್ಥಿತವಾದ ಶಿವಮೂರ್ತಿಯನ್ನು ನೋಡಿದಳು, ಮತ್ತೂ ನೋಡಿದಳು, ಇನ್ನೂ ನೋಡಿದಳು. ಆಗ ಶಿವನು ಆಕೆಯನ್ನು ಕುರಿತು ನಿನ್ನ ಇಚ್ಛೆಯೇನು ಎಂದು ಕೇಳಲು ಪಾರ್ವತಿಯು, ನೀನು ನನಗೆ ಪ್ರಸನ್ನನಾಗು, ನನ್ನ ಮೇಲೆ ದಯಮಾಡಿ ನನ್ನ ಪ್ರಾಣಪತಿಯಾಗು ಎಂದು ಬೇಡಿಕೊಂಡಳು. ತರುವಾಯ ಶಿವನು ವಿಧಿಯುಕ್ತ ಪಾರ್ವತಿಯ ಪಾಣಿಗ್ರಹಣ ಮಾಡಿದನು ಹಾಗೂ ಕೈಲಾಸಕ್ಕೆ ಹೋದನು. ಈ ಪ್ರಕಾರ ಶಿವ ಬ್ರಹ್ಮಚಾರಿಯ ಅವತಾರದ ಕಥೆಯನ್ನು ನಂದೀಶ್ವರನು ಸನತ್ಕುಮಾರರಿಗೆ ವರ್ಣಿಸುತ್ತಾನೆ. ಆ ಬಳಿಕ ಈ ಕಥೆಯು ಪಾಪರಹಿತವಾಗಿರುವುದು. ಈ ಕಥೆಯನ್ನು ಪ್ರೇಮದಿಂದ ಶ್ರವಣ ಪಠಣ ಮಾಡುವವರು ಸೌಖ್ಯ ಪಡೆಯುವರು ಎಂಬುದಾಗಿ ತಿಳಿಸುತ್ತಾನೆ. ಬಳಿಕ ಶಿವನ ಸನಕ ಸನತ್ಕುಮಾರ ಅವತಾರದ ವರ್ಣನೆಯನ್ನು ಮಾಡುತ್ತಾನೆ. ಶಿವನು ಬ್ರಹ್ಮಚಾರಿ ವೇಷದಿಂದ ಹೋಗಿ ಪಾರ್ವತಿಯ ಚಿತ್ತ ಪರೀಕ್ಷಿಸಿದ ನಂತರ ಪಾರ್ವತಿಯು ಆ ದೇವನನ್ನು ಕುರಿತು, ನೀನು ನನ್ನ ಪತಿಯಾಗಬೇಕು, ನನ್ನ ತಪಸ್ಸಿನಿಂದ ಹಿಂತಿರುಗಿ ತಂದೆಯ ಮನೆಗೆ ಹೋಗಲು ನನಗೆ ಆಜ್ಞೆ ಕೊಡಬೇಕು, ನನ್ನ ತಂದೆಯ ಬಳಿಗೆ ಬಂದು ನೀನು ನನ್ನ ಪುತ್ರಿಯನ್ನು ನನಗೆ ವಿವಾಹ ಮಾಡಿಕೊಡು ಎಂದು ಕೇಳಬೇಕು ಎಂದು ತನ್ನ ಮನೋರಥವನ್ನು ಅವನಿಗೆ ಹೇಳಿದಳು. ಶಿವನು ಹಾಗೇ ಆಗಲಿ ಎಂದು ನುಡಿದು ಅಂತರ್ಧಾನ ಹೊಂದಿದನು. ಆ ತರುವಾಯ ಪಾರ್ವತಿಯು ಮನೆಗೆ ಹೋದಳು. ತಪಸ್ಸಿನಿಂದ ಹಿಂತಿರುಗಿ ಬಂದ ಪಾರ್ವತಿಯನ್ನು ಕಂಡು ತಾಯಿ ತಂದೆಗಳಿಗೆ ಬಲು ಆನಂದ. ಒಂದು ದಿನ ಹಿಮಾಚಲನು ಗಂಗಾ ಸ್ನಾನಕ್ಕೆ ಹೋದನು. ಆ ಸಮಯ ನೋಡಿ ಶಿವನು ನಟನರ್ತಕ ವೇಷದಿಂದ ರಾಜಾಂಗಣಕ್ಕೆ ಬಂದು ಅಲ್ಲಿರುವ ಮೇನಕೆಯ ಮುಂದೆ ತನ್ನ ತರಹದ ನಾಟ್ಯ ನಟನೆಯ ಕೌಶಲ್ಯ ತೋರಿಸಿದನು. ಅದನ್ನು ನೋಡಿ ಮೇನಕೆಯು ಅಲ್ಲಿ ನೆರೆದವರು ಬಲು ಹರ್ಷಿತರಾದರು. ಆ ನಟನೆಯಿಂದ ಮುಗ್ಧಳಾದ ಮೇನಕೆಯು ರತ್ನದಿಂದ ತುಂಬಿದ ಸುವರ್ಣ ಪಾತ್ರೆಯನ್ನು ತರಿಸಿ ಅವನಿಗೆ ಕೊಡಹೋದಳು. ಅವನು ಸ್ವೀಕರಿಸಲಿಲ್ಲ. ನನಗೆ ಕೊಡತಕ್ಕ ಭಿಕ್ಷೆ ಎಂದು ನಿಮ್ಮ ಹತ್ತಿರ ಕುಳಿತಿದ್ದ ನಿಮ್ಮ ಮಗಳನ್ನು ಕೊಡಿರಿ ಎಂದನು. ಆ ಮಾತಿಗೆ ಮೇನಕೆಯು ಸಿಟ್ಟಾಗಿ ಅವನನ್ನು ಸೇವಕರಿಂದ ಹೊರಕ್ಕೆ ದಬ್ಬಿಸ ಹತ್ತಿದಳು. ಅವನು ಹೊರಬಿದ್ದು ಹೋಗದಾದನು. ಅಷ್ಟರಲ್ಲಿಯೇ ಹಿಮಾಚಲನು ಗಂಗಾ ಸ್ನಾನ ಮಾಡಿ ಬಂದನು. ನಟನರ್ತಕನು ಅವನೆದುರು ಕುಣಿಯ ಹತ್ತಿದನು. ಅವನು ನಟನಿಗೆ ಬಹಳ ದ್ರವ್ಯ ಕೊಡ ಹೋದನು. ನಿನ್ನ ಮಗಳನ್ನೇ ಕೊಡು ಎಂದು ಬೇಡಿದನು. ಅವನು ಬಹಳ ಸಿಟ್ಟಿನಿಂದ ಸೇವಕರಿಂದ ಅವನನ್ನು ಹೊರತಳ್ಳಲು ಪ್ರಯತ್ನಿಸಿ ವಿಫಲನಾದನು. ಮತ್ತು ಆ ನರ್ತಕನು ಹಿಮಾಚಲ ಮೇನಕೆಯರ ಮುಂದೆ ಕುಣಿಯ ಹತ್ತಿದನು. ಇವೆಲ್ಲವನ್ನು ನೋಡುತ್ತಾ ಕುಳಿತಿರಲು ಆ ನರ್ತಕನು ಅವನಿಗೆ ಮೊದಲು ವಿಷ್ಣು ರೂಪದಿಂದ, ತರುವಾಯ ಸೂರ್ಯರೂಪದಿಂದ, ಪಾರ್ವತಿಯಿಂದ ಸಹಿತ ಶಿವರೂಪದಿಂದ ತೋರಿ ಬರ ಹತ್ತಿದನು ಹಾಗೂ ಪಾರ್ವತಿಯನ್ನು ಭಿಕ್ಷೆಯಿಂದ ಯಾಚಿಸ ಹತ್ತಿದನು. ಬಳಿಕ ಪಾರ್ವತಿ ಮಾಡಿದ ಸಂಜ್ಞೆಯಿಂದ ಗುಪ್ತನಾದನು. ಮೇನಕೆಗೆ ಬಲು ಆಶ್ಚರ್ಯ. ಆ ದಂಪತಿಗಳೀಗ ಜ್ಞಾನೋದಯವಾಯಿತು. ಆ ನರ್ತಕನನ್ನು ನಿಯಂತ್ರಿಸುವುದಕ್ಕೆ ಹಳಹಳಿಸ ಹತ್ತಿದರು. ಅವರು ತಮ್ಮಲ್ಲಿ ನಾವು ಪಾರ್ವತಿಯನ್ನು ಶಿವನಿಗೆ ಕೊಡತಕ್ಕದ್ದು ಎಂಬ ವಿಚಾರ ಮಾಡಮಾಡುತ್ತಾ ಶಿವನಲ್ಲಿ ಪರಾಭಕ್ತಿಯುತರಾದರು. ನಂತರ ಪಾರ್ವತಿಯನ್ನು ಶಿವನಿಗೆ ಕೊಟ್ಟು ಲಗ್ನ ಮಾಡಿದರು. ಈ ಪ್ರಕಾರ ಸುನರ್ತಕ ನಟನಾಮಕ ಶಿವನ ಅವತಾರದ ಕಥೆ ಇರುವುದು. ಈ ಕಥೆಯು ಪರಮ ಗತಿದಾಯಕವಾಗಿದೆ ಎಂದು ನಂದೀಶ್ವರನು ಸನತ್ಕುಮಾರರಿಗೆ ತಿಳಿಸುತ್ತಾನೆ. ಬಳಿಕ ಮುಂದುವರಿಸುತ್ತಾ ಹಿಮಾಚಲನು ಶಿವನಿಗೆ ಪಾರ್ವತಿಯನ್ನು ಕೊಟ್ಟು ವಿವಾಹ ಮಾಡುವುದನ್ನು ನಿಶ್ಚಯಿಸಿದನು. ಇದು ಸ್ವರ್ಗಸ್ಥಿತ ದೇವತೆಗಳಿಗೆ ಬಾಧೆಯನ್ನಿಳಿಸ ಹತ್ತಿತು. ಹಿಮಾಚಲನು ಶಿವನ ಸಂಬದ್ಧವಾದರೆ ಆ ಹಿಮಾಚಲನು ಪೃಥ್ವಿಯನ್ನು ಬಿಟ್ಟು ತನ್ನ ಸಂಪತ್ಸಹಿತ ಈ ಸ್ವರ್ಗಸ್ಥಿತನಾಗುವನು. ಇಲ್ಲಿ ಅವನ ಪ್ರತಿಷ್ಠೆಯು ವರ್ಧಿಸುವುದು. ಅವನು ತನ್ನ ಸ್ಥಾವರ ರೂಪ ತೊರೆದು ದಿವ್ಯ ಸ್ವರೂಪಿಯಾಗುವನು. ಮುಂದೆ ಅವನು ನಮ್ಮೆಲ್ಲರಿಗಿಂತ ಮಿಗಿಲಾಗಿ ಈ ನಮ್ಮ ಲೋಕದಲ್ಲಿ ಮೆರೆಯುವನು ಇತ್ಯಾದಿ ವಿಚಾರಗಳಿಂದ ದೇವತೆಗಳೆಲ್ಲರೂ ಶಿವ ಹಿಮಾಚಲನಲ್ಲಿ ಉಂಟಾಗುವ ಸಂಬಂಧವನ್ನು ಆಗದಂತೆ ತಡೆಯುವ ದುರುದ್ದೇಶವನ್ನು ತಾಳಿದರು. ಅದರಂತೆ ಇಂದ್ರಾದ್ಯರು ಮೊದಲು ಗುರು ಬೃಹಸ್ಪತಿಯ ಬಳಿಗೆ ಹೋದರು. ಅವನನ್ನು ಕುರಿತು, ನೀವು ಹಿಮಾಚಲನ ಬಳಿಗೆ ಹೋಗಿ ಅವನಲ್ಲಿಯ ಶಿವಭಕ್ತಿಯನ್ನು ದೂರ ಮಾಡುವ ಪ್ರಯತ್ನ ಮಾಡಿರಿ ಎಂದು ಹೇಳಿಕೊಂಡರು. ಅದಕ್ಕೆ ಬೃಹಸ್ಪತಿಯು, ನೀವೇ ಯಾರಾದರೂ ಹೋಗಿ ಈ ಕಾರ್ಯ ಮಾಡಿರಿ ಅಥವಾ ಬ್ರಹ್ಮನನ್ನು ಕಳುಹಿಸಿಕೊಡಿರಿ ಎಂದು ಹೇಳಿದನು. ಕಡೆಗೆ ದೇವತೆಗಳು ನಿರುಪಾಯರಾಗಿ ಅಲ್ಲಿಂದ ಹೊರಟು ಬ್ರಹ್ಮನ ಹತ್ತಿರ ಹೋದರು. ಅವನಿಗೂ ಬೃಹಸ್ಪತಿಗೂ ಹೇಳಿದಂತೆ ಹೇಳಿದರು. ಅವನು, ನಾನು ಕಲಹಕಾರಿಣಿ ಶಿವನಿಂದೆ ಮಾಡಲಾರೆ ಎಂದನು. ಆ ದೇವತೆಗಳು ಮರು ಮಾತಾಡದೆ ಮತ್ತೆ ತಮ್ಮೊಳಗೆ ವಿಚಾರ ಮಾಡ ಹತ್ತಿದರು. ಈ ಕೆಲಸಕ್ಕೆ ಶಿವನನ್ನೇ ಹಿಮಾಚಲನ ಕಡೆಗೆ ಕಳುಹಿಸಿದರಾಯಿತು ಎಂದು ನಿರ್ಣಯಿಸಿ ಶಿವನ ಬಳಿಗೆ ಹೋದರು. ಅವನು ಅವರ ವಿಚಾರ ಕೇಳಿ ನಗಹತ್ತಿದನು. ಹಾಗೂ ನಿಮ್ಮಂತೆ ಆಗಲಿ ಎಂದು ಅವರನ್ನು ಕಳುಹಿಸಿ ತಾನು ತನ್ನ ನಿಂದೆಯನ್ನು ಮಾಡಿಕೊಳ್ಳುವುದಕ್ಕೆ ಹಿಮಾಚಲನ ಕಡೆಗೆ ಹೊರಟನು. ಆಗ ಅವನು ತನ್ನ ಸ್ವರೂಪವನ್ನು ಮರೆಮಾಡಿ ಒಬ್ಬ ವೈಷ್ಣವನ ವೇಷಧರಿಸಿ ಹಿಮಾಚಲನ ಮನೆಗೆ ಹೋದನು. ಅವನನ್ನು ಕಂಡು ಹಿಮಾಚಲನನ್ನು ಸ್ವಾಗತಿಸಿ ವೈಷ್ಣವಾಗಮನದಿಂದ ನಾನು ಧನ್ಯನೆಂದು ನುಡಿದನು. ಆಮೇಲೆ ಆ ವೈಷ್ಣವ ಸಾಧುವು, ಹಿಮಾಚಲನೇ, ನಾನು ಸರ್ವಜ್ಞನೂ ಪರೋಪಕಾರಿಯೂ ಆಗಿರುವ ವೈಷ್ಣವ ಬ್ರಾಹ್ಮಣನು. ನನಗೆ ಯೋಗ ಬಲದಿಂದ ಎಲ್ಲ ಸಂಗತಿಗಳು ಜ್ಞಾನವಾಗುವುದು. ನಾರಾಯಣ ಕುಲೋತ್ಪನ್ನನಾದ ನೀನು ಶಿವನಿಗೆ ಪಾರ್ವತಿಯನ್ನು ಕೊಡುವೆಯಾ? ಬೇಡ, ಅಸಹ್ಯ ಸ್ವರೂಪಿನ ಆ ಶಿವನಿಗೆ ಪಾರ್ವತಿಯನ್ನು ಕೊಡಬೇಡ ಎಂದು ಹೇಳಿ ಶಿವನ ಅಸಹ್ಯತೆಯನ್ನು ವಿವರಿಸಿ ಹೇಳಿದನು ಹಾಗೂ ಅಲ್ಲಿಂದ ಹೊರಟು ಹೋದನು. ವೈಷ್ಣವನ ಬೋಧನೆಯಿಂದ ಹಿಮಾಚಲ ಹಾಗೂ ಮೇನಕೆಯ ಬುದ್ಧಿಗಳು ವಿಪರೀತವಾದವು. ಆಗಲೇ ಅವರು ದೀರ್ಘ ವಿಚಾರಕ್ಕೊಳಗಾದರು. ಇನ್ನೇನು ಮಾಡಬೇಕು ಎಂಬ ಪ್ರಶ್ನೆ ಅವರ ತಲೆಕೆಡಿಸ ಹತ್ತಿತು. ಈ ಪ್ರಕಾರದಿಂದ ಶಂಕರನ ಲೀಲೆಯಿಂದ ವರ್ತಿಸಿ ದೇವತೆಗಳ ಕಾರ್ಯ ಮಾಡಿದನು. ಈ ಆಖ್ಯಾನವು ಕಲ್ಯಾಣದಾಯಕವಾಗಿದೆ ಎಂಬುದಾಗಿ ಸನತ್ಕುಮಾರರನ್ನು ಕುಳಿ ಕುರಿತು ನಂದಿಕೇಶ್ವರನು ಹೇಳುತ್ತಾನೆ. ಆ ಬಳಿಕ ಬೃಹಸ್ಪತಿಯ ಮಗನು ಭರದ್ವಾಜನು, ಭರದ್ವಾಜನ ಮಗನು ಅಯೋನಿ ಸಂ ಸಂಭವ ದ್ರೋಣನು. ಈ ದ್ರೋಣನು ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿ ಪುತ್ರಪ್ರಾಪ್ತಿಯ ವರವನ್ನು ಬೇಡಿಕೊಂಡನು. ಶಿವನು ತಥಾಸ್ತು ಎಂದು ತನ್ನ ಅವತಾರವನ್ನೆಬ್ಬಿಸುವ ಒಬ್ಬ ಪುತ್ರನು ದ್ರೋಣಪತ್ನಿಯ ಉದರದಿಂದ ಜನಿಸುವಂತೆ ವರ ನೀಡಿದನು. ಕಾಲಕ್ರಮದಿಂದ ದ್ರೋಣಪತ್ನಿಯ ಪತ್ನಿಯು ಒಬ್ಬ ಮಗನನ್ನು ಹಡೆದಳು. ಅವನೇ ಅಶ್ವತ್ಥಾಮ. ಈ ಅಶ್ವತ್ಥಾಮನು ಮಹಾಬಲಿಷ್ಠನು. ಮಹಾಭಾರತ ರಣದಲ್ಲಿ ತಂದೆಯ ಆಜ್ಞೆಯಂತೆ ಕೌರವರ ಪಕ್ಷ ಸೇರಿ ಪಾಂಡವರೊಡನೆ ಕಾದಿದನು. ಕೃಷ್ಣನ ಬಲವಿದ್ದ ಪಾಂಡವರನ್ನು ಗೆಲ್ಲಲು ಇವನಿಗೆ ಸಾಧ್ಯವಾಗಲಿಲ್ಲ. ಆದರೂ ಯುದ್ಧ ವಿರಾಮದಲ್ಲಿ ಇವನು ಪಾಂಡವರ ಮಕ್ಕಳಾದ ಉಪಪಾಂಡವರನ್ನು ಕೊಂದನು. ಪುತ್ರ ಶೋಕಪೀಡಿತ ಅರ್ಜುನನು ಅಶ್ವತ್ಥಾಮನನ್ನು ಎದುರಿಸಿ ಓಡಿಸಿದನು. ಬಳಿಕ ಸಮಯ ಸಾಧಿಸಿ ಇವನು ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟನು. ಅರ್ಜುನನು ಶಿವನಿಂದ ಪ್ರಾಪ್ತ ಶೈವಾಸ್ತ್ರದಿಂದ ಬ್ರಹ್ಮಾಸ್ತ್ರದ ತೇಜವನ್ನು ಕುಂದಿಸಿದನು. ಆದರೂ ಬ್ರಹ್ಮಾಸ್ತ್ರವು ಸಂಪೂರ್ಣ ಪಾಂಡವರ ವಂಶ ನಿರ್ಮೂಲನದ ಉದ್ದೇಶದಿಂದ ಗರ್ಭಿಣಿಯಾಗಿದ್ದ ಉತ್ತರೆಯ ಗರ್ಭವನ್ನಳಿಯಬೇಕೆಂದು ಮುಂದೆ ಸಾಗಿತು. ಶಿವನು ತನ್ನ ಸುದರ್ಶನದಿಂದ ಉತ್ತರೆಯ ಗರ್ಭ ರಕ್ಷಿಸಿದನು. ಶಿವನ ಆಜ್ಞೆಯಿಂದ ಗರ್ಭ ರಕ್ಷಣೆಯಾಯಿತು. ಕಡೆಗೆ ಕೃಷ್ಣನು ಪಾಂಡವರನ್ನು ಅಶ್ವತ್ಥಾಮನಿಗೆ ಶರಣು ಕಳುಹಿಸಿ ಅವನಿಂದ ವರ ನೀಡಿದನು. ಇದು ಶಿವನ ಅಶ್ವತ್ಥಾಮ ಅವತಾರವಾದರೆ ಶಿವನ ಕಿರಾತ ಅವತಾರದ ಕಥೆಯು ಈ ರೀತಿಯಾಗಿದೆ. ಶಿವನು ಆರಾಧನೆಯನ್ನು ಮಾಡಿ ಕಲ್ಯಾಣ ಪಡೆಯಬೇಕೆಂದು ವ್ಯಾಸರು ಪಾಂಡವರಿಗೆ ಬೋಧಿಸಿದರು. ಕೌರವರ ಮೇಲೆ ಜಯ ಪಡೆಯುವ ಉದ್ದೇಶದಿಂದ ಅರ್ಜುನನು ಇಂದ್ರಕೀಲ ಪರ್ವತಕ್ಕೆ ಹೋಗಿ ಶಿವನನ್ನು ಕುರಿತು ತಪಸ್ಸು ಮಾಡ ಹತ್ತಿದನು. ದುರ್ಯೋಧನನ ಪ್ರೇರಣೆಯಿಂದ ಮೂಕದೈತ್ಯನು ವರಾಹವೇಷದಿಂದ ಬಂದು ಅರ್ಜುನನ ಧ್ಯಾನವೃತ್ತಿಗೆ ಭಂಗತರ ಹತ್ತಿದನು. ಆಗ ಅರ್ಜುನನು ಅವನನ್ನು ಬಾಣದಿಂದ ಹೊಡೆದನು. ಅದೇ ಸಮಯದಲ್ಲಿ ಶಿವನು ಅರ್ಜುನನ ಭಕ್ತಿ ಸಾಮರ್ಥ್ಯ ಪರೀಕ್ಷಿಸಬೇಕೆಂದು ಕಿರಾತ ವೇಷ ಧರಿಸಿ ಅಲ್ಲಿಗೆ ಬಂದನು. ಸತ್ತು ಬಿದ್ದ ವರಾಹದ ಬಗೆಗೆ ಅರ್ಜುನ ಹಾಗೂ ಕಿರಾತರಲ್ಲಿ ವಾದ ನಡೆದು ಕಡೆಗೆ ಯುದ್ಧ ಸ್ವರೂಪ ಹೊಂದಿತು. ಅರ್ಜುನನು ಕಿರಾತನೊಡನೆ ಅನೇಕ ಕೌಶಲ್ಯದ ಕೃತಿಗಳಿಂದ ಯುದ್ಧ ಮಾಡಿ ಕಿರಾತನನ್ನು ಸೋಲಿಸಿದನು. ಕಡೆಗೆ ಅವರಲ್ಲಿ ಮುಷ್ಟಿಯುದ್ಧ ನಡೆಯಿತು. ಅರ್ಜುನನು ಸೋಲಲಿಲ್ಲ. ಆದರೆ ಕಿರಾತರೂಪಿ ಶಿವನು ಅರ್ಜುನನನ್ನು ಒಳಿತಾಗಿ ಹಣಿದನು. ಶಿವಶಕ್ತಿಯ ಮುಂದೆ ಅರ್ಜುನನ ಬಲವಂತಿಕೆ ನಡೆಯದೆ ಮೂರ್ಛಿತನಾಗಿ ಶಿವ ಶಿವ ಎಂದು ಬಿದ್ದನು.
ಆಗ ಶಿವನು ತನ್ನ ಭಕ್ತ ಅರ್ಜುನನು ತೊಂದರೆಗೆ ಒಳಗಾಗುವುದಕ್ಕಾಗಿ ಹಳಹಳಿಸಿದನು. ಅವನಲ್ಲಿ ಚೈತನ್ಯ ಹುಟ್ಟಿಸಿ ಅವನಿಗೆ ತನ್ನ ನಿಜರೂಪ ತೋರಿಸಿದನು. ಅರ್ಜುನನಿಗೆ ಆನಂದ. ಶಿವನನ್ನು ಸ್ತುತಿಸ ಹತ್ತಿದನು. ಶಿವನು ಕಾರುಣ್ಯದಿಂದ ಅರ್ಜುನನಿಗೆ ಬ್ರಹ್ಮಶಿರೋಸ್ತ್ರ ಹಾಗೂ ಪಾಶುಪತಾಸ್ತ್ರಗಳನ್ನು ಸಮಂತ್ರಕವಾಗಿ ಕೊಟ್ಟು ಕಳುಹಿಸಿದನು. ಇದು ಶಿವನು ತಾಳಿದ ಕಿರಾತ ಅವತಾರದ ಕಥೆಯು. ಬಳಿಕ ಶಿವ ಪೂಜೆಯನ್ನು ಮಾಡುವ ಕುರಿತಾಗಿ ಈ ರೀತಿಯಾಗಿ ನಂದೀಶ್ವರರು ಹೇಳುತ್ತಾರೆ. ಶಿವನು ಅರ್ಜುನನಿಗೆ ವರ ನೀಡಿ ಶಿವನಿಗೆ ಮಿಗಿಲಾದ ಅಸ್ತ್ರಗಳನ್ನು ಕೊಟ್ಟನು. ದುರ್ಯೋಧನನು ಈ ರೀತಿಯೇ ಪಾಂಡವರನ್ನು ಪರಿಪರಿಯಾಗಿ ಕಾಡಿದರೂ ಅವನಿಗೆ ಕ್ಷೇಮವಾಗುತ್ತಲೇ ಇದ್ದಿತು. ಇದಕ್ಕೆಲ್ಲ ಅವರಲ್ಲಿ ಸ್ಥಿರವಾಗಿದ್ದ ಶಿವಭಕ್ತಿಯೇ ಕಾರಣವು. ಒಂದು ಬಾರಿ ದುರ್ಯೋಧನನು ಪಾಂಡವರು ವನವಾಸದಲ್ಲಿರುವಾಗ ದೂರ್ವಾಸ ಮುನಿಯನ್ನು ಅವರ ಸತ್ವಗೆಡಿಸಲು ಪ್ರೇರೇಪಿಸಿ ಕಳುಹಿಸಿದನು. ದೂರ್ವಾಸನು ಪೂರ್ವರಾತ್ರಿಯ ಕೊನೆಯಲ್ಲಿ ತನ್ನ ಸಾವಿರಾರು ಶಿಷ್ಯರೊಂದಿಗೆ ಧರ್ಮರಾಜನ ಆಶ್ರಮಕ್ಕೆ ಹೋದನು. ಭೋಜನಂ ದೇಹಿ ಎಂದು ಯಾಚಿಸಿದನು. ಪಾಂಡವರಲ್ಲಿ ಅನ್ನಪೂರ್ಣ ಪಾತ್ರೆಯ ಕೆಲಸವು ಮುಗಿದಿತ್ತು. ಧರ್ಮನು ಚಿಂತನೆಗೊಳಗಾದನು. ದ್ರೌಪದಿಯು ಕೃಷ್ಣನನ್ನು ಸ್ಮರಿಸಿದಳು. ಶಿವಭಕ್ತ ಕೃಷ್ಣನು ಬಂದು ಪಾಂಡವರ ಚಿಂತೆ ಪರಿಹರಿಸಿದನು. ದೂರ್ವಾಸನ ಹಸಿವೆ ಇಂಗಿಸಿದನು. ಬಹಳ ದಿನಗಳ ನಂತರ ಪಾಂಡವರು ದುರ್ಯೋಧನನ ಗುಣಪರೀಕ್ಷೆಗೆ ಒಬ್ಬ ಬಿಲ್ಲನನ್ನು ದುರ್ಯೋಧನನ ಕಡೆಗೆ ಕಳುಹಿಸಿದರು. ಬಿಲ್ಲನು ದುರ್ಯೋಧನನ ಗಣೋದಯ ನಿರೀಕ್ಷಿಸಿ ಹಿಂತಿರುಗಿ ಬಂದನು. ಯುದ್ಧ ವಿಚಾರ ಹೇಳಿದನು. ಆದರೆ ಯುದ್ಧಕ್ಕೆ ಈ ಸಮಯವಲ್ಲವೆಂದು ಮೌನವಾಗಿಯೇ ಇದ್ದರು. ಅಷ್ಟರಲ್ಲಿ ವ್ಯಾಸರು ಪಂಚಾಕ್ಷರ ಉಪಚರಿಸುತ್ತಾ ಪಾಂಡವರಲ್ಲಿಗೆ ಬಂದರು. ಧರ್ಮರಾಜನು ಸಂಕಟ ನಿವಾರಣೆಯ ಉಪಾಯ ಕೇಳಿದನು. ವ್ಯಾಸ ಭಗವಾನರು ಪಾಂಡವರಿಗೆ ಶಿವಾರಾಧನೆಯ ಕುರಿತಾಗಿ ಬೋಧಿಸಿದರು ಹಾಗೂ ಪಾರ್ಥಿವ ಲಿಂಗಪೂಜೆ ಕ್ರಮ ಮಹತ್ವವನ್ನು ತಿಳಿಸಿದರು. ಮತ್ತು ಅವರು ಧರ್ಮಜನನ್ನು ಕುರಿತು, ಯುಧಿಷ್ಠಿರನೇ, ನೀವು ಯಾವಾಗಲೂ ಧರ್ಮವನ್ನು ಆಶ್ರಯಿಸಿಕೊಂಡೇ ಇರಬೇಕು. ಆದ್ದರಿಂದಲೇ ನೀವು ಸಂದೇಹವಿಲ್ಲದೆ ಸಿದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ಳುವಿರಿ ಎಂದು ಉಪದೇಶಿಸಿ ಅಂತರ್ಧಾನರಾದರು. ಇಲ್ಲಿಗೆ ಶಿವನ ಎಂಬತ್ತೆಂಟು ಅವತಾರಗಳ ಕಥೆಯು ಮುಗಿಯಿತು. ನಂದೀಶ್ವರರು ಆ ಬಳಿಕ ಸನತ್ಕುಮಾರರಿಗೆ ಜ್ಯೋತಿರ್ಲಿಂಗ ಸ್ವರೂಪದ ಹನ್ನೆರಡು ಲಿಂಗಗಳ ಬಗೆಗೆ ಶಿವನು ತಾಳಿದ ಹನ್ನೆರಡು ಅವತಾರಗಳನ್ನು ಈ ರೀತಿಯಾಗಿ ಹೇಳಿ ಶಿವನ ಶತಕಥಾವಳಿಯನ್ನು ವಿವರಿಸುತ್ತಾರೆ. ಸೌರಾಷ್ಟ್ರದಲ್ಲಿ ಸೋಮನಾಥ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ, ಉಜ್ಜಯಿನಿಯ ಮಹಾಕಾಲ, ಓಂಕಾರದಲ್ಲಿ ಅಮರೇಶ್ವರ, ಹಿಮಾಲಯ ಗಿರಿಯ ಮೇಲೆ ಕೇದಾರ, ಡಾಕಿನಿಯಲ್ಲಿ ಭೀಮಾಶಂಕರ, ಕಾಶಿಯಲ್ಲಿ ವಿಶ್ವನಾಥ, ಗೌತಮಿ ತಟದಲ್ಲಿ ತ್ರಯಂಬಕೇಶ್ವರ, ಚಿತಾಭೂಮಿಯಲ್ಲಿ ವೈದ್ಯನಾಥ, ದಾರುಕವನದಲ್ಲಿ ನಾಗೇಶ, ಸೇತುಬಂಧದಲ್ಲಿ ರಾಮೇಶ್ವರ ಹಾಗೂ ಶಿವಾಲಯದಲ್ಲಿ ಘಷ್ಮೇಶ್ವರ ಈ ಪ್ರಕಾರ ಹನ್ನೆರಡು ಅವತಾರಗಳಾಗಿರುವವು. ಇವುಗಳ ದರ್ಶನದಿಂದ ಮಾನವನು ಆನಂದಿತನಾಗುವನು. ಇವುಗಳಲ್ಲಿ ಸೋಮನಾಥನು ಚಂದ್ರಮನ ದುಃಖ ಪರಿಹರಿಸಿದನು. ಈ ಲಿಂಗ ಪೂಜೆಯಿಂದ ಕ್ಷಯ, ಕುಷ್ಠರೋಗಗಳು ದೂರವಾಗುವವು. ಮಲ್ಲಿಕಾರ್ಜುನನ ದರ್ಶನ ಪೂಜೆಗಳಿಂದ ಮುಕ್ತಿ ಲಭಿಸುವುದು. ಮಹಾಕಾಲೇಶ್ವರ ದರ್ಶನಾದಿಗಳಿಂದ ಸದ್ಗತಿಯುಂಟಾಗುವುದು. ಅಮರೇಶ್ವರನ ಅರ್ಚನೆಯಿಂದ ಇಚ್ಛಿತ ಫಲಪ್ರಾಪ್ತವಾಗುವುದು. ಕೇದಾರೇಶ್ವರನ ನರನಾರಾಯಣನ ಅವತಾರವು ಪೂಜೆಯಿಂದ ಅಭೀಷ್ಟ ಫಲ ಸಿಗುವುದು. ಭೀಮಾಶಂಕರ ಪೂಜೆಯಿಂದ ಸರ್ವ ಮನೋರಥ ಪೂರ್ಣವಾಗುವುದು. ಶಿವನು ಭೀಮನೆಂಬ ರಾಕ್ಷಸನನ್ನು ಕೊಂದು ಕಾಮರೂಪ ದೇಶದ ರಾಜನನ್ನು ಇಲ್ಲಿ ರಕ್ಷಿಸಿದನು. ವಿಶ್ವೇಶ್ವರನು ಸಮಸ್ತ ಬ್ರಹ್ಮಾಂಡ ಸ್ವರೂಪನು. ದೇವತೆಗಳೆಲ್ಲರೂ ಪೂಜಿಸುವರು. ಸರ್ವರಿಗೂ ಈ ದೇವನು ಭುಕ್ತಿ ಮುಕ್ತಿ ಕೊಡುವನು. ಈ ಜ್ಯೋತಿರ್ಲಿಂಗ ಸ್ವರೂಪಸ್ಥಿತ ಪುರಿಯ ಜಗನ್ನಾಥನು ಸ್ವಯಂಸಿದ್ಧ ಸ್ವರೂಪದಿಂದ ಮುಕ್ತಿದಾಯಕನಾಗಿರುವನು. ವಿಶ್ವೇಶ್ವರನು ಸಂಸಾರ ಬಂಧನ ಪರಿಹರಿಸಿ ಮೋಕ್ಷ ಕೊಡುವನು. ತ್ರಯಂಬಕೇಶ್ವರನು ಗೌತಮ ಮುನಿಯಿಂದ ಸ್ಥಾಪಿತನಾದನು. ಸಕಲ ಕಾಮನೆಗಳು ಈ ದೇವನ ಪೂಜನದಿಂದ ಪೂರ್ಣವಾಗುವವು. ವೈದ್ಯನಾಥನು ಈ ದೇವನ ರೂಪದಿಂದ ರಾವಣನಿಗಾಗಿ ಶಿವನು ಚಿತಾಭೂಮಿಯಲ್ಲಿ ಪ್ರಕಟನಾದನು. ಈ ವೈದ್ಯನಾಥೇಶ್ವರನ ದರ್ಶನದಿಂದ ಭುಕ್ತಿಮುಕ್ತಿಗಳು ನಿಶ್ಚಿತವು. ನಾಗೇಶ್ವರ ದರ್ಶನದಿಂದ ಮಹಾಪಾಪಗಳ ಧ್ವಂಸವಾಗುವುದು. ರಾಮೇಶ್ವರ ಲಿಂಗವನ್ನು ರಾಮನು ಸ್ಥಾಪಿಸಿದನು. ಈ ದೇವನ ಮಹಿಮೆ ಹೆಚ್ಚಿನದು. ಘಷ್ಮೇಶ್ವರ ಈ ಅವತಾರದಲ್ಲಿ ಶಿವನು ಘಷ್ಮನಿಗೆ ಆನಂದ ನೀಡಿದನು. ಈ ದೇವನ ಪೂಜನದಿಂದ ಇಹ ಪರ ಸುಖ ಲಭಿಸುವುದು. ಶಿವನ ದಿವ್ಯವಾದ ಹನ್ನೆರಡು ಜ್ಯೋತಿರ್ಲಿಂಗ ಸಮೂಹಗಳನ್ನು ಕುರಿತು ಹೇಳಿದನು. ಈ ಜ್ಯೋತಿರ್ಲಿಂಗ ಕಥೆಯು ಶ್ರವಣ ಪಠಣಗಳಿಂದ ಎಲ್ಲ ಪಾಪಗಳು ಲೋಪವಾಗುವವು, ಅಂತ್ಯದಲ್ಲಿ ಮೋಕ್ಷ ಸಿಗುವುದು. ಈ ಮೂರು ಅವತಾರಗಳ ಸಮೂಹಕ್ಕೆ ಶತರುದ್ರ ಸಂಹಿತೆ ಎಂಬ ಹೆಸರು. ಈ ಸಂಹಿತೆಯು ಎಲ್ಲ ಮನೋವಾಂಛಿತಗಳನ್ನು ಪೂರ್ಣಗೊಳಿಸುವುದು. ಸಾವಧಾನ ಚಿತ್ತದಿಂದ ಈ ಸಂಹಿತೆಯ ಶ್ರವಣ ಪಠನ ಕರ್ತಾರರ ಬಯಕೆಗಳೆಲ್ಲವೂ ಈಡೇರುವವು. ಈ ಅವರು ಮೋಕ್ಷವನ್ನು ನಿಶ್ಚಯವಾಗಿ ಹೊಂದುವರು ಎಂಬುದಾಗಿ ನಂದೀಶ್ವರರು ಸನತ್ಕುಮಾರರಿಗೆ ಶ್ರೀ ಶಿವನ ಪುರಾಣದಲ್ಲಿ ಬರುವಂತಹ ದ್ವಿತೀಯ ರುದ್ರ ಸಂಹಿತೆ ಎಂಬ ತೃತೀಯ ಶತರುದ್ರ ಸಂಹಿತೆಯನ್ನು ಈ ರೀತಿಯಾಗಿ ಹೇಳುತ್ತಾರೆ. ಇನ್ನಷ್ಟು ಶಿವನ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.